ಬೇಗ ಬೇಗ ಹತ್ಕೊಳ್ಳಿ. ಹಾ, ಇನ್ನು ಯಾರಾದ್ರೂ ಇದ್ದೀರಾ?
ಈ ಲಾರಿ ಕ್ಯಾಂಪ್ ಹೋಗುತ್ತಾ?
ಹೌದು ಹೌದು, ಹತ್ಕೊಳ್ಳಿ.
ಭಾಬಿಜಿ, ಈ ಲಾರಿ ಕ್ಯಾಂಪ್ ಹೋಗುತ್ತಂತೆ, ಹತ್ಕೊಳ್ಳಿ.
ಹಾ, ಹತ್ಕೊಳ್ಳಿ ಹತ್ಕೊಳ್ಳಿ,
ಚಾಂದಲಿ, ತಗೋ ಇದನ್ನ ಹಿಡ್ಕೋ. ಇದು ಮುಂದಿನ ದಿನಗಳಲ್ಲಿ ಕಷ್ಟಕಾಲಕ್ಕೆ ಬರ್ತದೆ.
ಬೇಗ ಬೇಗ ಹತ್ಕೊಳ್ಳಿ, ತಡ ಮಾಡಬೇಡಿ.
ಭಾಬಿಜಿ ಹತ್ತಿ. ಭಾಬಿಜಿ, ಯಾಕೆ ತಡ ಮಾಡ್ತಿದ್ದೀರಾ?
ನನಗೆ ಯಾಕೋ ಭಯವಾಗ್ತಿದೆ ಅಲ್ಲಿ. ಶಿಬಿರದವರೆಗೂ ನೀನು ನಮ್ಮ ಜೊತೆ ಬಂದ್ರೆ ಬದುಕಿರೋವರೆಗೂ ನಿನ್ ಸಲುವಾಗಿ ದೇವರನ್ನು ಪ್ರಾರ್ಥಿಸ್ತೀನಿ.
ಭಾಬಿಜಿ, ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ? ಅಲ್ಲ, ನಾನ್ ನಿಮ್ ಜೊತೆಗೆ ಯಾಕೆ ಬರ್ಬೇಕು? ಈ ಲಾರಿ ಇರೋರೆಲ್ಲ ನಿಮ್ಮವರೇ. ಹಾ, ಇವತ್ತೆಲ್ಲ ನಾಳೆ ನಿಮ್ಮ ಮನೆಯವ್ರು ನಿಮ್ಗೆ ಸಿಕ್ಕರು ಸಿಗ್ಬೋದು. ಹಾ, ತಗೊಳ್ಳಿ, ಕಾಂಚಾಚ ಸ್ವಲ್ಪ ಹಣ ಕೊಟ್ಟಿದ್ದಾರೆ, ನಿಮ್ ಕಷ್ಟ ಕಾಲಕ್ಕೆ ಸಹಾಯ ಆಗುತ್ತೆ. ಹತ್ತಿ ಬೇಗ.
ಹಾ
ಅಲಿ, ನೀನು ನಮ್ಮ ಜೊತೆ ಬಂದ್ಬಿಡು ಅಲಿ. ನಾವು ಶಿಬಿರ ತಲುಪಿದ ಕೂಡಲೇ ನೀನು ವಾಪಸ್ ಬಂದ್ಬಿಡುವಂತೆ, ಬಂದ್ಬಿಡು ಅಲಿ.
ಅಭಿಜಿ, ಯಾಕೆ ಹೀಗೆ ಮಾತಾಡ್ತಿದ್ದೀರಾ? ನಾನ್ ನಿಮ್ ಜೊತೆ ಯಾಕೆ ಬರ್ಬೇಕು?
ಅಲ್ಲಿ ದಯವಿಟ್ಟು ಬಾ, ನಮ್ಮೊಂದಿಗೆ ಬಾ, ಇಲ್ಲ ಅನ್ಬೇಡ.
ಬರ್ತಾರೆ ಬನ್ನಿಮ್ಮ, ಹತ್ಕೊಳಪ್ಪ, ಹತ್ಕೋ ಹತ್ಕೋ, ಬೇಗ ಹತ್ಕೋ. ಹಾ, ಹತ್ಕೋ ಹತ್ಕೋ. ಹಾ, ಡ್ರೈವರ್ ಅಣ್ಣ, ರೈಟ್ ರೈಟ್.
ಕಮರಿದ ಕನಸುಗಳಿಗೆ ಕಚಗುಳಿಯ ಜನುಮ ನೀಡಿದ ಅವಳದೇ ತವರು. ಕಮರಿದ ಕನಸುಗಳಿಗೆ ಕಚಗುಳಿಯ ಜನುಮ ನೀಡಿದ ಅವಳದೇ ತವರು. ಮೊಳಕೆಯೊಡೆಯುತ್ತಿದೆ ದೂರದಲ್ಲಿ, ಮೊಳಕೆಯೊಡೆಯುತ್ತಿದೆ ದೂರದಲ್ಲಿ, ನೆನಪಿನಂಗಳದ ತುಂಬೆಲ್ಲ ಹಸಿ ಚಿಗುರು. ನೆನಪಿನಂಗಳದ ತುಂಬೆಲ್ಲ ಹಸಿ ಚಿಗುರು.
ಈ ಲಾರಿ ಎಲ್ಲೂ ನಿಲ್ಲೋದೇ ಇಲ್ವಾ ಮಧ್ಯೆ? ಒಂದೇ ಸಮಯ ಹೋಗ್ತಾನೆ ಇದೆ.
ಈ ಲಾರಿ ಸುರಕ್ಷಿತ ಸ್ಥಳ ಸಿಗೋವರೆಗೂ ಎಲ್ಲೂ ನಿಲ್ಸೋದಿಲ್ಲ. ಛೇ, ಈ ಸಂದರ್ಭದಲ್ಲಿ ನನ್ನ ಹತ್ರ ಎರಡಾರು ಮಿಷಿನ್ ಗನ್ ಇರ್ಬೇಕಾಗಿತ್ತು. ಏನ್ ಮಾಡೋದು? ಒಬ್ಬೊಬ್ರನ್ನು ಉಳಿಸಬಾರ್ದು, ಕಂಡು ಕಂಡಲ್ಲಿ ಕೊಚ್ಚ ಹಾಕ್ಬೇಕು. ಹಿಂದೂಸ್ತಾನದಲ್ಲಿ ಅವ್ರ ನೆರಳು ಕೂಡ ಸುಳಿಬಾರ್ದು. ಛೇ, ನೀನಂತ ಹತ್ತು ಮಂದಿ ಗಟ್ಟಿ ಯುವಕರು ನನ್ನ ಜೊತೆ ಇದ್ರೆ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ.
ಈ ಲಾರಿ ಕ್ಯಾಂಪ್ ಹೋಗ್ತಿಲ್ವಾ?
ಅಯ್ಯೋ, ನಿನಗೆ ಯಾಕೋ ಎಲ್ಲದರಲ್ಲೂ ಅನುಮಾನ?
ಅಲ್ಲ, ಕ್ಯಾಂಪ್ ಇರುವಂತದ್ದು ಸಬ್ ಡಿವಿಷನ್ ಕಚೇರಿ ಪಕ್ಕದಲ್ಲಿ. ಆದ್ರೆ ಈ ಲಾರಿ.
ಅರೆ ಭಾಯ್, ನೀನು ಬಹಳ ಅದೃಷ್ಟವಂತನಿದ್ದೀಯ. ನೀನ್ ಒಬ್ಬನೇ ಅಲ್ಲ, ನಾವೆಲ್ಲರೂ ಅದೃಷ್ಟವಂತರಿದ್ದೀವಿ. ಯಾಕಂದ್ರೆ ನಾವು ಇದ್ಯಾವುದೋ ಲೋಕಲ್ ಕ್ಯಾಂಪ್ ಅನ್ನ ಸೇರಿ ಅಲ್ಲಿಂದ ಹಿಂದೂಸ್ತಾನಕ್ಕೆ ಹೋಗ್ಲಿಕ್ಕೆ ಈ ಪಾಕಿಸ್ತಾನ ಸರ್ಕಾರದ ಋಣಿಯಾದ ಅವಶ್ಯಕತೆ ಇಲ್ಲ.
ಅಂದ್ರೆ
ಅಂದ್ರೆ ನಾವ್ ಇಲ್ಲಿಂದ ನೇರವಾಗಿ ದೆಹಲಿಗೆ ಹೋಗ್ತಾ ಇದ್ದೀವಿ. ಆ ದೇವರು ನಮ್ಮನ್ನ ಸಂಪೂರ್ಣವಾಗಿ ಬರ್ತಿಲ್ಲ ಅನ್ನೋದಕ್ಕೆ ಈ ಲಾರಿನೇ ಸಾಕ್ಷಿ.
ನೇರವಾಗಿ ದೆಹಲಿಗೆ ಹೋಗ್ತಿದೀವಾ?
ಹೌದು ಗೆಳೆಯ, ಈ ಲಾರಿ ಟ್ರಿಬ್ಯೂನ್ ಪತ್ರಿಕೆಯ ಕುಟುಂಬದವರಿಗೆ ಅಂತ ವಿಶೇಷವಾಗಿ ಸಿದ್ಧ ಮಾಡಿರೋ ವಾಹನ. ನಮ್ಮೆಲ್ಲರ ಅದೃಷ್ಟದಿಂದ ನಮಗೂ ಇದರಲ್ಲಿ ಹೋಗ್ಲಿಕ್ಕೆ ಅವಕಾಶ ಸಿಕ್ಕಿದೆ. ಆ, ಇನ್ನೇನ್ ಸರಿ ಸುಮಾರು ನಾಳೆ ಸಂಜೆ ಅಷ್ಟೊತ್ತಿಗೆ ದೆಹಲಿಯನ್ನ ತಲುಪ್ತೀವಿ, ಗೊತ್ತಾಯ್ತಾ? Right right.
ನೆರೆತ ನೆನಪುಗಳು ನೆರಿಗೆಯಲಿ ನರಳುತ್ತಿವೆ, ಕಂಬನಿಗಳ ಕೆಟ್ಟ ಬಸಿರು. ನೆರೆತ ನೆನಪುಗಳು ನೆರಿಗೆಯಲಿ ನರಳುತ್ತಿವೆ, ಕಂಬನಿಗಳ ಕೆಟ್ಟ ಬಸಿರು. ಮರೆತ ರಂಜಾನಿನ ರಾತ್ರಿಯಲಿ, ಮರೆತ ರಂಜಾನಿನ ರಾತ್ರಿಯಲಿ, ತಾರೆಗಳ ಸಾವಿನ ನಿಟ್ಟುಸಿರು, ತಾರೆಗಳ ಸಾವಿನ ನಿಟ್ಟುಸಿರು. ನೆರೆತ ನೆನಪುಗಳು ನೆರಿಗೆಯಲಿ ನರಳುತ್ತಿವೆ, ಕಂಬನಿಗಳ ಕೆಟ್ಟ ಹಸಿರು.
ಇದೆಲ್ಲೋ ಕ್ಯಾಂಪು ನಡೆಸಿದ್ದಾರಂತಲ್ಲ.
ಎಲ್ಲೋ ಒಂದ್ ಕಡೆ ಕ್ಯಾಂಪ್ ನಡೆಸ್ತಿದ್ದಾರೆ ಅನ್ನೋ ನಂಬಿಕೆಯಿಂದಲೇ ನಾವು ಹುಡುಕ್ತಾ ಇದೀವಿ. ಆದ್ರೆ ಯಾವ ದಿಕ್ಕಿನಲ್ಲಿ ನಡೆಸ್ತಾ ಇದ್ದಾರೆ ಅಂತ ನಮಗೂ ಗೊತ್ತಿಲ್ಲ. ಬನ್ನಿ, ಜೊತೆಗೆ ಹೋದ್ರಾಯ್ತು. ಅಂದಾಗೆ ನೀವು ಬಂದ ದಾರಿಯಲ್ಲಿ ಕ್ಯಾಂಪ್ ಬಗ್ಗೆ ಎಲ್ಲೂ ವಿಚಾರಿಸ್ಲಿಲ್ವೇ?
ನಾವು ಬಂದಾರಿಯಲ್ಲಿ ಒಂದು ಕ್ಯಾಂಪ್ ಏನೋ ಇತ್ತು, ಆದ್ರೆ ಅವ್ರು ನಮ್ಮನ್ನ ಸೇರ್ಸೋದಿಲ್ಲ ಅಂತ ಅಂದ್ರು. ಮುಂದೆ ಪಶ್ಚಿಮ ದಿಕ್ಕಿನಲ್ಲಿ ನಮಿಗಾಗಿನೇ ಒಂದು ಕ್ಯಾಂಪ್ ತೆರೆದಿದಾರಂತೆ, ಅಲ್ಲಿ ಹೋಗಿ ಸೇರ್ಕೋತೀವಿ.
ಓ, ಆಗ ನಿಮ್ಮವರಿಗಾಗೆ ಬೇರೆ ಕ್ಯಾಂಪು, ನಮ್ಮವರಿಗಾಗೆ ಬೇರೆ ಕ್ಯಾಂಪಾ?
ಇಲ್ಲ ಸಹೋದರ,
ಹಾಗಾದ್ರೆ ಹಾಗಾದ್ರೆ ನೀವು ಪಾಕಿಸ್ತಾನದಿಂದ ಬರುತ್ತಿರೋರಲ್ವೇ?
ಇಲ್ಲ ಸಹೋದರ, ನಾವು ಅಲ್ಲಿಗೆ ಹೋಗುವವರು. ನೀವು ಬಿಟ್ಟು ಬಂದ ಸಾವಿನ ಮನೆಯಲ್ಲಿ ನಾವು ಬದುಕು ಆರಂಭಿಸಬೇಕಾಗಿದೆ.
ಅದು ನಿಜವೇನಿ. ನೀವು ನೆಲೆ ಬಿಟ್ಟ ನೆಲದಲ್ಲಿ ನಾವು ತಳ ಊರಲ್ಲಿದ್ದೇವೆ. ಆದ್ರೆ ಆಯ್ಕೆ ನಮ್ಮದಲ್ಲ, ನಮಗೆ ಆಯ್ಕೆಯ ಹಕ್ಕು ಇಲ್ಲ. ನಿಮ್ಮನ್ನ ಸೇರಿಸಲು ನಿರಾಕರಿಸಿದ್ರಲ್ಲ ಆ ಕ್ಯಾಂಪು ಇಲ್ಲಿಂದ ಎಷ್ಟು ದೂರಲ್ಲಿದೆ ಅಂತ ಹೇಳ್ಬೋದಾ?
ಬಹಳ ದೂರ ಏನಿಲ್ಲ, ಅರ್ಧ ತಾಸಿನಲ್ಲಿ ನಡೆದು ಸೇರ್ಬೋದ ದಾರಿ ಅದು. ಅದು ನಿಮಗಾಗಿಯೇ ತೆರೆದಿರೋ ಕ್ಯಾಂಪ್ ಅದು. ಅಲ್ಲಿ ಕನಿಷ್ಠ ನಿಮಗೆ ಹೊಟ್ಟೆಗಾದ್ರೂ ಏನಾದ್ರೂ ಸಿಗ್ಬೋದೋ ಏನೋ.
ಅದೇ ನಂಪಾಡ್ ನೋಡಿ, ನಮಗಾಗಿ ಕಟ್ಟಿಸಿದ ಸುಂದರ ಸ್ವರ್ಗವನ್ನು ಇನ್ನೊಂದೆರಡು ತಾಸಿನೊಳಗಾಗಿ ನಾವು ತಲುಪದೇ ಹೋದರೆ ನಾವು ಹಸಿವಿನಿಂದ ಸ್ವರ್ಗ ಸೇರುವುದು ಖಂಡಿತ. ನಾವು ಇಲ್ಲಿಂದ ಹೊರಡುತ್ತೇವೆ. ಹುಟ್ಟಿಸಿದವನು ನಮ್ಮ ಅದೃಷ್ಟದಲ್ಲಿ ಏನು ಬರೆದಿರಿಸಿದ್ದಾನೆ ನೋಡೇ ಬಿಡೋಣ. ಬನ್ನಿ ಹೊರಡೋಣ.
ಕಮರಿದ ಕನಸುಗಳಿಗೆ ಕಚಗುಳಿಯ ಜನುಮ ನೀಡಿದ ಅವಳದೇ ತವರು. ಕಮರಿದ ಕನಸುಗಳಿಗೆ ಕಚಗುಳಿಯ ಜನುಮ ನೀಡಿದ ಅವಳದೇ ತವರು. ಮೊಳಕೆಯೊಡೆಯುತ್ತಿದೆ ದೂರದಲ್ಲಿ, ಮೊಳಕೆಯೊಡೆಯುತ್ತಿದೆ ದೂರದಲ್ಲಿ, ನೆನಪಿನಂಗಳದ ತುಂಬೆಲ್ಲ ಹಸಿ ಚಿಗುರು.
ಒಂದೇ ಒಂದೇ ಒಂದೇ. ಇವರ ಜೊತೆ ಬಂದವರಾರಿದ್ದೀರಾ?
ಹ್ಮ್ ಇವರಿಗೆಲ್ಲ ಸರಿಯಾದ ಸತ್ಕಾರ ಮಾಡಿ.
ಬನ್ನಿ, ನಾವೆಲ್ಲ ಸೇರ್ಕೊಂಡು ಇವ್ರನ್ನ ಇವ್ರು ಸೇರ್ಬೇಕಾದ್ರೆ ಸಲ್ಸೋಣ.
ವಂದೇ ಮಾತರಂ. ನೀವೆಲ್ಲರೂ ಈಗ ನಿಮ್ಮ ಮಾತೃಭೂಮಿಯಲ್ಲಿ ಸ್ವತಂತ್ರರಿದ್ದೀರ. ಇನ್ನು ಮುಂದೆ ಯಾರಿಗೂ ಯಾವ ಭಯವೂ ಇಲ್ಲ. ನಿಮ್ಮೆಲ್ಲರ ಕಷ್ಟದ ದಿನಗಳು ಪ್ರಾತಃ ಕಾಲದ ಮಂಜಿನಂತೆ ಕರಗಿ ಹೋಗಲಿವೆ. ನಿಮಗಾಗಿ ಈ ಪವಿತ್ರವಾದ ಹಿಂದೂ ದೇಶದ ದೇಶ ಪ್ರೇಮಿಯೊಬ್ಬ ಇಲ್ಲಿಂದ ಸ್ವಲ್ಪ ದೂರದಲ್ಲಿಯೇ ಸುಂದರವಾದ ಶಿಬಿರವನ್ನು ನಿರ್ಮಿಸಿದ್ದಾನೆ. ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ. ಹ್ಮ್ ನಿಮಗೆ ಜೈ ಎನ್ನುವ ಅಭ್ಯಾಸ ಇಲ್ಲವೆಂದು ಕಾಣುತ್ತದೆ. ಇರ್ಲಿ ಬಿಡಿ. ಆದರೆ ಇನ್ನು ಮುಂದೆ ಜೈ ಅನ್ನದಿರುವುದು, ವಂದೇ ಮಾತರಂ ಆಡದಿರುವುದು ಅಪರಾಧವಾಗುತ್ತದೆ. ಹ್ಮ್ ಈಗ ಹೇಳಿ ನೋಡುವ. ಬೋಲೋ ಭಾರತ್ ಮಾತಾ ಕಿ ಜೈ! ಹಾ, ಬೋಲೋ ಭಾರತ್ ಮಾತಾ ಕಿ ಜೈ! ಹ್ಮ್
ವಂದೇ ಮಾತರಂ. ದಯಮಾಡಿ ನೀವೆಲ್ಲರೂ ನಮ್ಮನ್ನ ಕ್ಷಮಿಸ್ಬೇಕು. ನೀವು ಪಾಕಿಸ್ತಾನದಿಂದ ಬರ್ತಾ ಇರ್ತಕ್ಕಂಥ ರೈಲು ಯಾವ ಸಮಯಕ್ಕೆ ಇಲ್ಲಿ ಬಂದು ತಲುಪುತ್ತೆ ಅಂತ ನಮ್ಗೆ ತಿಳಿದಿರ್ಲಿಲ್ಲ. ಅಷ್ಟೇ ಅಲ್ಲ, ಅಲ್ಲಿಂದ ನೀವು ಇಷ್ಟೆಲ್ಲ ಜನ ಬರ್ತೀರಾ ಅನ್ನೋದು ಕೂಡ ನಮ್ಗೆ ಗೊತ್ತಿದ್ದಿಲ್ಲ. ನೀವು ಇಷ್ಟೆಲ್ಲ ಜನ ಬರ್ತೀರಾ ಅಂತ ನಮ್ಗೆ ಗೊತ್ತಿದ್ರೆ ನಾವು ಸಾಕಷ್ಟು ಹಣ್ಣುಗಳನ್ನ ತರ್ಬೋದಿತ್ತು. ಆದ್ರೆ ನಾವು ಹಾಗೆ ಮಾಡೋಕ್ಕಾಗ್ಲಿಲ್ಲ. ಹಾಗಾಗಿ ನಮ್ಮ ಮನಸ್ಸಿನಲ್ಲಿ ತುಂಬಾ ದುಃಖ ಇದೆ. ಹಾಗಾಗಿ ನೀವೆಲ್ಲರೂ ಕೂಡ ನಮ್ಮನ್ನ ಕ್ಷಮಿಸ್ಬೇಕು. ಸರಿ, ನೀವೆಲ್ಲರೂ ಕೂಡ ಇವ್ರ ಜೊತೆ ಸೇರಿ ಶಿಬಿರವನ್ನ ಸೇರ್ಕೊಳ್ಳಿ. ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್ ಮಾತಾಕ್ಕೆ. ಬನ್ನಿ.
ಬಾಂಬು ಕಟ್ಟಿಸಿದರು, ಸ್ಲೇಟು ಹಿಡಿಯುವ ಕೈಗಳಲ್ಲಿ ಲಾಂಗು ಹಿಡಿಸಿದರು, ಸ್ಲೇಟು ಹಿಡಿಯುವ ಕೈಗಳಲ್ಲಿ ಲಾಂಗು ಹಿಡಿಸಿದರು, ಬಳಪ ಬರೆದ ಕೈಗಳಲ್ಲಿ ಬಂದೂಕ ಹಿಡಿಸಿದರು, ಬಳಪ ಬರೆದ ಕೈಗಳಲ್ಲಿ ಬಂದೂಕ.
ಏನ್ ಈ ಮುದುಕ ಹದಿನೈದು ದಿವಸ ಆತು ನಮ್ಗೆ ಊಟ ಇಲ್ಲ, ತಿಂಡಿ ಇಲ್ಲ.
ಏನು ಇಲ್ಲ, ಒಂದು ಹೇಳಲ್ಲ ಮಾಡಲ್ಲ.
ಈ ಶಿಬಿರದಲ್ಲಿ ಏನು?
ಏನು?
ಒಂದೇ ಒಂದೇ
ಮಾತರಂ ಮಾತರಂ.
ಒಂದೇ
ಮಾತರಂ.
ನೀವೆಲ್ಲರೂ ಈಗ ಈ ಮಾತೃಭೂಮಿನಲ್ಲಿ ಸ್ವತಂತ್ರರಿದ್ದೀರಿ. ನೀವೆಲ್ಲರೂ ಈ ಸುಂದರವಾದ ಕಷ್ಟದ ದಿನಗಳು ಪ್ರಾತಃ ಕಾಲದ ಮಂಜಿನಂತೆ ಕರಗಿ ಹೋಗಲಿದೆ. ಪವಿತ್ರವಾದ ಹಿಂದೂ ದೇಶದ ದೇಶ ಪ್ರೇಮಿಯೊಬ್ಬ ನಿರಾಶ್ರಿತರಿಗಾಗಿ ಶಿಬಿರವನ್ನು ತೆರೆದಿದ್ದಾರೆ. ಈಗ ನಿಮಗೆಲ್ಲರಿಗೂ ರುಚಿ ರುಚಿಯಾದ ದಾಲ್ ರೋಟಿಗಳನ್ನ ವಿತರಿಸಲಾಗುತ್ತದೆ. ಎಲ್ಲರೂ ಸಾಲಿನಲ್ಲಿ ಹೋಗಿ ಸ್ವೀಕರಿಸಿ. ಏಯ್, ಬನ್ನಿ ಬನ್ನಿ ಇಲ್ಲಿ ಒಂದು ನಿಮಿಷ. ನಿಮ್ಮ ಹೆಸರು ಮತ್ತು ವಿಳಾಸವನ್ನು ಬರೆಸಿಕೊಂಡು ಪರಿಚಯ ಪತ್ರವನ್ನು ಪಡೆದುಕೊಳ್ಳಿ. ಹೆಸರು,
ರೂಪಾವತಿ,
ವಯಸ್ಸು, ಊರು,
ನಲವತ್ತು, ಪೇಶಾವರ.
ಹೆಸರು ಹರೇರಾಮ್, ವಯಸ್ಸು ನಲವತ್ತೈದು, ಪೇಶಾವರ.
ಶಿವಸಿಂಗ್, ವಯಸ್ಸು ಐವತ್ತು.
ಹೆಸರು.
ರಾಜು ಸಿಂಗ್, ವಯಸ್ಸು ನಲವತ್ತು, ಕರಾಚಿ.
ಶರ್ಮಾಜಿ, ವಯಸ್ಸು ಐವತ್ತು, ಬಲೂಚಿಸ್ತಾನ.
ಅಯ್ಯಯ್ಯೋ, ಮುಂಡೆ ಮಕ್ಕಳು ಮೋಸ ಮಾಡಿಬಿಟ್ರು. ನನಗೆ ನ್ಯಾಯ ಬೇಕು, ನ್ಯಾಯ ಬೇಕು.
ಯಾಕೆ, ಏನಾಯ್ತು? ಇಲ್ಲಿ ಕೊಟ್ಟಿರೋ ದಾಲಲ್ಲಿ ಏನಾದ್ರು ಜಿಲ್ಲೆ ಬಿದ್ದಿದ್ಯಾ? ಏ, ಚಪಾತಿ ಏನಾದ್ರು ಚಿಕ್ಕದಾಯ್ತಾ?
ಏ, ನಿಮಗೆ ತಿನ್ನೋದು ಕುಡಿಯೋದು ಬಿಟ್ರೆ ಬೇರೆ ಏನ್ ಗೊತ್ತಿದೆ? ನಿಮ್ಮ ಹೆಂಡತೀರನ್ನ ನಿಮ್ಮ ಎದುರೇ ಆಟ ಮಲಗಿಸಿ ಲಂಗದ ಲಾಡಿ ಬಿಟ್ಟಾಗ್ಲು ನಿಮಗೆ ಕೈಯಲ್ಲಿರೋ ರೋಟಿ ದಾಲ್ದೆ ಚಿಂತೆ. ನಿಮ್ಮಂತ ರಣಿ ಅಡಿಗಳಿರೋದ್ರಿಂದಲೇ ದೇಶ ಎರಡು ಭಾಗ ಆಗಿರೋದು. ಗಂಡ್ಸಾಗಿ ಹುಟ್ಟಿದ ಮೇಲೆ ಗಂಡ್ಸಾಗೆ ಬಾಳ್ಬೇಕು.
ಬಲೋ ಭಾರತ್ ಮಾತಾಕೆ.
ನಿಮ್ಗೆಲ್ಲ ತಮಾಷೆ. ಜೈ ಅನ್ನೋದ್ರಿಂದ ಏನು ಸಾಧಿಸಲು ಸಾಧ್ಯ? ಅಲ್ಲ, ಇದು ಒಂದು ದೇಶ ಪ್ರೇಮವ?
ಆಯ್ತಪ್ಪ ತಮ್ಮ, ನಮ್ದೇನೋ ತಪ್ಪಾಯ್ತು. ಈಗ ನಿನಗಾಗಿರೋ ಅನ್ಯಾಯವಾದ್ರೆ ಇದು.
ಬಲು ದೊಡ್ಡನ್ಯಾಯ ಆಗಿದೆ. ಪೇಶಾವರದ ಬಳಿ ನಲವತ್ತೆರಡು ಬೀಗ ಜಮೀನಿತ್ತು, ಹದಿನಾರು ಅಂಕಣದ ಮಾಡಿ ಮನೆ ಇತ್ತು, ನಾಲ್ಕು ಬೆಲ್ಲ ಹರಿಯೋ ಗಾಣಗಳಿತ್ತು. ನನ್ನ ಹಟ್ಟಿಯಲ್ಲಿದ್ದಷ್ಟು ಎತ್ತರದ ಎಮ್ಮೆಗಳನ್ನ ಯಾರು ಕಂಡಿದ್ದೀರಾ? ಹೋಯ್ತು ಹೋಯ್ತು, ಎಲ್ಲ ಹೋಯ್ತು. ಮೊನ್ನೆ ದಿನ ಒಬ್ರು ಬಂದು ಹೇಳಿದ್ರು, ದೊಡ್ಡ ಉಪಕಾರ ಮಾಡ ಹಾಗೆ ನಿಮ್ಗೆ ಬೇರೆ ದೇಶ ಮಾಡ್ಕೊಟ್ಟಿದ್ದೀನಿ, ನೀವು ಹೋಗಿ ಸುಖವಾಗಿರ್ಬೋದು ಅಂತ ಹೇಳಿದ್ರು. ಆದ್ರೆ ಈಗ ನೋಡಿ ನಾವು ಎಂತ ಸುಖವಾಗಿದ್ದೀವಿ.
<laughs> ಬೋಲೋ ಭಾರತ್ ಮಾತಾಕಿ.
ಥು, ನಾಚಿಕೆ ಆಗ್ಬೇಕು ನಿಮ್ಗೆ.
ಬೋಲೋ ಭಾರತ್ ಮಾತಾಕಿ ಹೇಳಿಕ್ಕೆ ನಾಚಿಕೆ ಯಾಕೆ? ಅವ್ರು ಹೇಳಲ್ವೇ ಪಾಕಿಸ್ತಾನ ಜಿಂದಾಬಾದ್ ಎಂದು?
ನಿಮ್ಗೊಂದು ಅರ್ಥ ಆಗೋದಿಲ್ಲ. ನಾನೇನನ್ನಾದ್ರೂ ಸಹಿಸ್ಕೊಂಡ್ ಬಲ್ಲೆ, ಆದ್ರೆ ಬೆನ್ನಿ ಚೂರಿ ಹಾಕಲ್ಲ.
ಬಾ ತಂಗಿ, ಅಳ್ಬೇಡ. ಏನಾಯ್ತು ತಂಗಿ?
ಅವ್ರಿಗೇನಾಗಿದೆ? ಆಗಿರೋದೆಲ್ಲ ನನಗೆ ಶುದ್ಧ ಮೋಸ. ಹದಿನೆಂಟು ಆಣೆ ಮಾತಾಗಿತ್ತು, ಎರಡು ಆಣೆ ಜಾಸ್ತಿ ಕೊಟ್ಟು ನಿನ್ನ ರಾತ್ರಿ ಕಟ್ಕೊಂಡು ಹೋಗಿದ್ರೆ ಇವತ್ತು ಬೆಳಿಗ್ಗೆ ಗೊತ್ತಾಯ್ತು ಮಾರಾಟ ಮಾಡಿದವ್ರು ಎಂತ ದೇಶ ದ್ರೋಹಿಗಳು ಅಂತ. ಥು, ನಿಯತ್ತಿಲ್ಲ ಜನ.
ಏನ್ ಹೇಳ್ತಾ ಇದೀಯ ನೀನು?
ಅದಕ್ಕೆ ನಿಮ್ಗೊಂದು ಅರ್ಥ ಆಗೋದಿಲ್ಲ ಅಂತ. ನಾನು ಯಾವ್ದನ್ನಾದ್ರೂ ಸಹಿಸ್ಕೊಳ್ಬಲ್ಲೆ, ಆದ್ರೆ ಬೆನ್ನಿ ಚೂರಿ ಹಾಕಲ್ಲ.
ಆಯ್ತಪ್ಪ ತಮ್ಮ, ಅದೇ ವಿಷಯ ಏನಂತ ಆದ್ರೂ ಹೇಳು. ಅದೇ ನಿನ್ ಬೆನ್ನಿಗೆ ಚೂರಿ ಹಾಕಿದವ್ರು ಯಾರು?
ನನಗೆ ಅದೇ ದುಃಖ, ಹೇಳ್ಕೊಳ್ಳೋಕೆ ನಾಚಿಕೆ ಆಗ್ತದೆ. ಅವ್ರು ಯಾರೋ ಸ್ವಯಂ ಸೇವಕರಂತೆ. ಈ ಪವಿತ್ರ ಭೂಮಿಯಲ್ಲಿ ಜನಿಸಿದ ನಮ್ಮವರೇ ನಮ್ಗೆ ಮೋಸ ಮಾಡೋದು ಅಂದ್ರೆ ಏನು? ಇಪ್ಪತ್ತಾರು ಏನು ಮರದಿಂದ ತಪ್ಪ ತಪ್ಪ ಅಂತ ಉದುರುತ್ತಾ?
ಏಯ್, ಸರಿಯಾಗಿ ಬೊಗಳು. ಅದೇನ್ ಸರಿಯಾಗಿ ಹೇಳ್ತೀಯ ಹೇಳು, ಇಲ್ಲದ್ರೆ ನಿನ್ ಬೆನ್ನಿಗೆಲ್ಲ ನಿನ್ ಹೊಟ್ಟೆಗೆ ಚೂರಿ ಹಾಕ್ಬೇಕಾಗತ್ತೆ.
ಏ, ಅದು ವ್ಯಾಪಾರ ಅಂದ್ಮೇಲೆ ಒಂದು ನಿಯತ್ತಿರ್ಬೇಕು, ಬೇಡವೋ? ಅಲ್ಲ, ನಿಯತ್ತಿಲ್ಲದ ಮಕ್ಕಳು ದೇಶ ಇದು. ಥು, ಅದು ಏನಾಯ್ತು ಅಂದ್ರೆ,
ನಾನ್ ಹೇಳ್ತೀನಿ, ನಾವು ಹನ್ನೆರಡು ಮಂದಿ ಇದ್ವಿ.
ಗೋಡೆ ಕೊರಗಿ ನಿಲ್ಲಿಸಿದ ಸಾಲಲ್ಲಿ ಹನ್ನೆರಡು ಹುಡುಗಿಯರು.
ವಾಡೆಯ ಹೊಸ್ತಿಲ ಹೊರಗೆ ಹಿಂದೆಂದೂ ಬಾರದವರು, ನಡು ರಾತ್ರಿಯಲ್ಲಿ ನುಗ್ಗಿ ಬಂದವರು, ದೇಶ ಸೇವಕರು, ಎಲ್ಲರೂ ಯುವಕರು.
ಮನೆಯಿಂದ ಎಳೆದುಕೊಂಡು ಬಂದವರು, ನಡು ರಸ್ತೆಯಲ್ಲಿ ಮಾರಾಟಕ್ಕಿಟ್ಟರು.
ರಾಜಮುಖದ ಇಪ್ಪತ್ತು ಆಣೆಗೆ ಒಬ್ಬಳನ್ನು ಕೊಂಡವನು ಹುಟ್ಟು ಕೀಚಕ.
ಹೆಸರೇನು ನಿನ್ನದು ಹುಡುಗಿ? ಇಡೀ ರಾತ್ರಿ ರಮಿಸಿ ಮರುದಿನ ಕೇಳಿದ ರಸಿಕ.
ಬೆದರು ಗೊಂಬೆಯೇ ಅವಳು, ಬೆದರುತ್ತ ಹೇಳಿದಳು ತನ್ನ ಹೆಸರು.
ಛೇ, ಅದು ಹೇಗೆ ಸಾಧ್ಯ? ಇದು ಅವನದೇ ಪುಟ್ಟ ತಂಗಿಯ ಹೆಸರು.
ಅವನದೇ ಪುಟ್ಟ ತಂಗಿಯ ಹೆಸರು.
ಛೇ, ಅದು ಹೇಗೆ ಸಾಧ್ಯ? ಇದು ಅವನದೇ ಪುಟ್ಟ ತಂಗಿಯ ಹೆಸರು.
ಥು, ನಿಯತ್ತಿಲ್ಲದ ಮಕ್ಕಳು ದೇಶ ಇದು. ನಮ್ಮವರನ್ನ ನಮ್ಗೆ ಮಾರೋದು ಅಂದ್ರೆ ಏನು? ಇಪ್ಪತ್ತಾರು ಏಳು ಮರದಿಂದ ತಪ್ಪ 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 ಅಂತ ಉದುರುತ್ತಾ?
ಥು, ಇದನ್ನು ಒಂದು ರೊಟ್ಟಿ ಅಂದ್ರೆ ಯಾರಾದ್ರೂ ನಂಬ್ತಾರಾ?
ಅಲ್ಲಯ್ಯ, ಇಷ್ಟಾದ್ರೂ ಸಿಗ್ತಲ್ಲ ಅಂತ ಸಂತೋಷ ಪಡೋದ್ ಬಿಟ್ಟು.
ಹೌದೌದೌದು, ನಾನು ಇದಕ್ಕೆ ಸಂತೋಷ ಪಡ್ಲೇಬೇಕು. ನಿನ್ನೆ.
ದಿನ ಎರಡು ಮಾಡಿ ಒಡೆಯ ನಾನು. ಇಂದು ಈ ಚರ್ಮದ ತುಂಡನ್ನ ರೊಟ್ಟಿಯನ್ನು ಬಾಸ್ಕೊಂಡು ತಿನ್ನಕ್ಕಿಂತ ಬೇರೆ ಸಂತೋಷ ಏನಿದೆ? ಅದಕ್ಕಾಗಿ ನಾನು ದೇವರಿಗೆ ಸಾವಿರ ಬಾರಿ ಉದ್ದಂಡ ಬಿಡಬೇಕು.
ಹಾಗೆನ್ಬೇಡ ಸಹೋದರ, ನೀನು ಮಹಡಿ ಮನೆಯ ಒಡೆಯನಾಗಿದ್ದಕ್ಕೆ ಈ ದಿನ ದುಃಖ ಪಡುತ್ತಿರುವಿ. ನನ್ನ ನೋಡು, ನಿನ್ನೆಯೂ ನನ್ನದೇನೂ ಇರಲಿಲ್ಲ, ಈ ದಿನವೂ ಇಲ್ಲ. ಈ ದಿನವೂ ಅದೇ ಸೂರ್ಯ ಕಾಣಿಸುತ್ತಿದ್ದಾನೆ, ಅದೇ ಚಂದ್ರ ಬೆಳಗುತ್ತಿದ್ದಾನೆ. ಯಾರೋ ಕೆಲವರು ಪುಣ್ಯಾತ್ಮರು ಬೆಟ್ಟ ಗುಡ್ಡಗಳ ಬೆಟ್ಟ ಗುಡ್ಡಗಳ ಕುಳಿತುಕೊಂಡು ಹರಿಯುವ ನದಿಯ ಪಕ್ಕದಲ್ಲಿ ಗೆರೆ ಹೇಳ್ಬಿಟ್ರೆ ಒಂದಾಗಿದ್ದಂತ ದೇಶ ಎರಡಾಗ್ತದೆ. ನಿನ್ನ ಯಾರೋ ಧರ್ಮಾತ್ಮರು ರೊಟ್ಟಿ ಭಿಕ್ಷೆ ಹಾಕಿದ್ದರು, ಈ ದಿನವೂ ರೊಟ್ಟಿ ಭಿಕ್ಷೆ ಹಾಕಿದ್ದಾರೆ. ರೊಟ್ಟಿ ತಟ್ಟಿದವರ ಹೊಟ್ಟೆ ತಣ್ಣಗಿರಲಿ.
ಹೀಗೆ ದಿನವೂ ಅವರೇ ರೊಟ್ಟಿ ತಟ್ಟಿ ಕೊಡುವುದಾದರೆ ನನಗಂತೂ ಸಂತೋಷವೇ. ಬೆಂಕಿ ಎದುರುಗಡೆ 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 ಕೂತು ನನ್ ಕೈ ಸುಟ್ಕೊಳ್ಳೋದ್ಕಿಂತ ಇದೇ ಒಳ್ಳೆಯದು. ಹತ್ತು ವರ್ಷದಿಂದ ಇದನ್ ಬಿಟ್ರೆ ಮತ್ಯಾವ ಸುಖವಿದೆ ನನ್ಗೆ?
ನೀನೊಮ್ಮೆ ಸುಮ್ಮನೆ ಇರ್ತೀಯಾ? ನನಗೆ ನಲ್ವತ್ತೆರಡು ಬೀಗ ಜಮೀನು ಹೋಯ್ತು ಅಂತ ಹೇಳಿ ನಾನ್ ಚಿಂತೆ ಮಾಡ್ತಾ ಇದ್ದೀನಿ. ನಿನಗೆ ಅಡಿಗೆ ಮನೆ ಕೆಲಸ ತಪ್ಪಿತು ಅಂತ ಹೇಳಿ ಸಂತೋಷ ಆಗ್ತಾ ಇದೆ ಅಲ್ವೇ?
ಹೆದರ್ಬೇಡ, ನೀನು ಆ ದೇಶದಲ್ಲಿ ಏನನ್ನ ಕಳ್ಕೊಂಡಿದೆಯೋ ಅದರ ಎರಡು ಪಾಲು ಹೆಚ್ಚಾಗಿ ಈ ದೇಶದಲ್ಲಿ ಕೊಡ್ತಾರಂತಲ್ಲ. ನಿನ್ನ ಆ ಕಷ್ಟದ ದಿನಗಳು ಪ್ರಾತಃ ಕಾಲದ ಮಂಜಿನಂತೆ ಕರಗಿ ಹೋಗಲಿವೆ.
ಈ ಗಂಡಸರೇ ಇಷ್ಟು. ತನ್ನ ಹೆಂಡತಿ ಸೆರಗಿಗೆ ಯಾರಾದ್ರೂ ಕೈ ಹಾಕಿದ್ರೆ ಕತ್ತಲ್ಲಿರೋ ಬಂಗಾರದ ನೆಕ್ಲೆಸ್ ಜೋಪಾನ ಕಣೇ ಅನ್ನೋರು.
ಒಂದೇ ಒಂದೇ ಒಂದೇ.
ಮಾತರಂ ಮಾತರಂ ಮಾತರಂ.
ಹಾ, ಇವರೆಲ್ಲ ಹೊಸದಾಗಿ ಶಿಬಿರಕ್ಕೆ ಬಂದಿದ್ದಾರೆ, ಸೇರಿಸ್ಕೊಳ್ಳಿ.
ಬನ್ನಿ ಬನ್ನಿ, ನೀವೆಲ್ಲರೂ ಈ ಮಾತೃಭೂಮಿನಲ್ಲಿ ಸ್ವತಂತ್ರರಿದ್ದೀರಿ. ನಿಮ್ಮೆಲ್ಲರ ಕಷ್ಟದ ದಿನಗಳು ಪ್ರಾತಃ ಕಾಲದ ಮಂಜಿನಂತೆ ಕರಗಿ ಹೋಗಲಿವೆ. ನಿಮಗಾಗಿ ಪವಿತ್ರವಾದ ಹಿಂದೂ ದೇಶದ ದೇಶಪ್ರೇಮಿಯೊಬ್ಬ ನಿರಾಶ್ರಿತ ಶಿಬಿರವನ್ನು ತೆರೆದಿದ್ದಾನೆ. ಮೊದಲು ನಿಮ್ಮ ಹೆಸರು, ವಿಳಾಸ ಪರಿಸಿ ಬರೆಸಿ ಪರಿಚಯ ಪತ್ರವನ್ನು ಪಡೆದುಕೊಳ್ಳಿ.
ಆಯ್ತು.
ನಿಮಗೆ ನಂತರ ರುಚಿ ರುಚಿಯಾದ ಹಾಲು ರೊಟ್ಟಿಗಳನ್ನು ವಿತರಿಸಲಾಗ್ತದೆ. ಸತ್ಯ ಸಾಲಿನಲ್ಲಿ ಸ್ವೀಕರಿಸಿ. ಬೋಲೋ ಭಾರತ್ ಮಾತಾಕ್ಕೆ.
ಜೈ!
ಹೆಸರು,
ರಾಹುಲ್ ಸಿಂಗ್, ಮೂವತ್ತೈದು,
ವಯಸ್ಸು, ಊರು,
ಲಾಹೋರ್. ಎಲ್ಲಿ ಕೊಡ್ಬೇಕಿದ?
ಅಲ್ಲಿ ಸಾಲಲ್ಲಿ ಹೋಗಿ.
ಹಾ.
ಹೆಸರು,
ವೀರ್ ಸಿಂಗ್, ವಯಸ್ಸು ಮೂವತ್ತು, ಕರಾಚಿ.
ಸಾಲಲ್ಲಿ ಹೋಗಿ.
ಹೆಸರು ಗೌತಮಿ, ವಯಸ್ಸು ಮೂವತ್ತು, ಲಾಹೋರ್.
ಊರು,
ಇವ್ರ ಹೆಸರು ಮೊಹಿಂದರ್ ಕೌರ್, ಪ್ರಾಯ ಮೂವತ್ತು, ಬಾಲ್ಬಾರಿಪುರ ಸಬ್ ಡಿವಿಷನ್, ಪಾಕಿಸ್ತಾನ.
ಹ್ಮ್
ನನ್ನ ಹೆಸರು ತನ್ವೀರ್ ಕೌರ್, ಪ್ರಾಯ ಇಪ್ಪತ್ತು, ಮೊಹಿಂದರ ತಂಗಿ. ಇವನ ಹೆಸರು ಚಂದನ್, ಅಲ್ಲ ಅಲ್ಲ ಚಂದನ್, ರಾಜೇಂದರ ಅಕ್ಕನ ಮಗ.
ಆ ವಯಸ್ಸು?
ಮೂವತ್ತು.
ಊರು?
ಬಾಲ್ವಾರ್ಪುರ.
ವಿಭಜನೆಯ ಹಗೆಗೆ ಬಿಕ್ಕಳಿಸಿ ಅಳುವನಾದ ತಾಯಿಯ ಕೂಗು ಧ್ವಜವಂದನೆಗೆ ನಿಂತಿದ್ದ ನೇತಾರರಿಗೆ ಕೇಳಿಸಲಿಲ್ಲ. ಹಳದಿ ಭೂಪಟವ ಅರಿದು ನಾಡ ನಾಯಕರು ಎಳೆದ ಕರಿ ಮಸಿಯ ಗೀರು. ಮಕ್ಕಳಿಗೆ ಅಮ್ಮನಿಟ್ಟ ಹೆಸರುಗಳನ್ನು ಕೂಡ ಉಳಿಸಲಿಲ್ಲ. ಮಕ್ಕಳಿಗೆ ಅಮ್ಮನಿಟ್ಟ ಹೆಸರುಗಳನ್ನು ಕೂಡ ಉಳಿಸಲಿಲ್ಲ.
ಮಕ್ಕಳಿಗೆ ಅಮ್ಮನಿಟ್ಟ ಹೆಸರುಗಳನ್ನು ಕೂಡ ಉಳಿಸಲಿಲ್ಲ.